ಟೈಮ್ದಾಗ ಅವನು ಹೋಗವ ನಸಕಿನ್ಯಾಗ ಹೋಗಿ ಇಟ್ಕೊಂಡು ಕುಂದಿರ್ತಾನಲ್ಲ, ಆ ಆ ಟೈಮ್ದೊಳಗೆ ಹಾಗಾಗಿ ಒಂದು ಉದ್ದನ ಹಾವು ಬಿದ್ದುಬಿಟ್ಟು, ಉದ್ದನ ಹಾವು ಬಿದ್ದು ಕೂಡಲೇ ಅವರೆಲ್ಲ ಹೆಣ್ಮಕ್ಳು, ಯವ್ವ ಯಾರ ಗಂಡಸರಿದ್ರೇನು ಬರ್ರೇ ಯಪ್ಪ, ಯಾರ ಗಂಡಸರಿದ್ರೆ ಅವ್ರ ಹತ್ತಾರ, ಅವ್ರ ಅನ್ನಲ್ರಕ್ಕ, ಇವನು ಯಾರ ಗಂಡಸರಿದ್ರೇನು ಬರ್ರಿ ಅಪ್ಪ ತಿವ. ಇವನು ಹಂಗೆ ಅಲ್ಲ ಕತ್ಕೊಳ್ಳೆ ಮಗ್ಗನ ಕೈಲಿ ಹೊಲದಾಗ ಗಳೆ ಹೊಡಿತಿದ್ದ, ಬಿಟ್ಟು ಬಂದು ಅವ ಬಂದ್ರ ಸತಿವ ಅದೇ ಹತ್ತಿದ್ದ, ಯಾರೇ ಗಂಡಸರಿದ್ದ ಹಂಗ ಬಾರ್ಕೊಂಡ್ ತೋಳ ಬಿಟ್ನತ್ತ ಅವನಿಗೆ, ನೀನ್ ಹೆಂಗ್ ಸಾ ಯಾರ ಗಂಡಸರಿದ್ದು ಬರೈತಿ ಅಂತೇಳಿ. ಹಂಗ ಏನು ಅಂತ ಕೇಳಿದ್ರೆ ಎಲ್ಲರಿಗೂ ಧೈರ್ಯ ಇರೋದಿಲ್ಲ, ಶೂರತನ ಎಲ್ಲರಿಗೂ ಇರೋದಿಲ್ಲ, ಕ್ರೂರತನ ಇರ್ತದ. ಶೂರ ಬೇರೆ, ಕ್ರೂರ ಬೇರೆ. ಈ ಸದ್ಯ ನಮ್ಮ ದೇಶದ ಗಡಿಯನ್ನ ಕಾಯ್ತಾರಲ್ಲ, ಸ್ವತಃ ಬಂದೂಕಧಾರಿಗಳಾಗಿ ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ಯಾರು ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡ್ತಾರೆ, ನಮಗೆ ತೊಂದರೆ ಕೊಡ್ತಾರೆ, ಅವರಿಗೆ ಎದುರಿಗೆ ನಿಂತು ಅವರೊಡನೆ ಯುದ್ಧ ಮಾಡ್ತಾರಲ್ಲ, ಅವರಿಗೆ ಶೂರರು ಅಂತಾರೆ. ಗೊತ್ತಿಲ್ಲಾರ್ದಂಗ ಅಡಿಗೆ ಬಂದು ಏನೇನ ಮಾಡ್ಲಕತ್ತಾರಲ್ಲ, ಇವರಿಗೆ ಶೂರರಲ್ಲ, ಇವರಿಗೆ ಕ್ರೂರರು. ಅವರು ಜೀವ ತೋತಾರ, ಇವರು ಜೀವ ತೋತಾರ, ಆದ್ರೆ ಇವ್ರಿಗೇನತ್ತಾರ? ಕ್ರೂರರು ಅಂತಾರ, ಅವರಿಗೆ ಶೂರರು ಅಂತಾರ. ಅಂತ ಶೂರರ ಹೆಸರ ಅಜರಾಮರವಾಗಿ ಉಳಿತದೆ, ಅಜರಾಮರವಾಗಿ. ಅಂದಿನಿಂದ ಇಂದಿನವರೆಗೂ ಸಹಿತವಾಗಿ ಇಂಥ ಒಬ್ಬ ಯೋಧ ಇದ್ದ, ದೇಶಕ್ಕಾಗಿ ಪ್ರಾಣ ಕೊಟ್ಟ ಅಂತ ತಿಳ್ಕೊಂಡು ಉಳಿತದೆ. ಆದ್ರ ಆ ಕ್ರೂರರ ಹೆಸರು ಸಹಿತವಾಗಿ ಉಳಿಬಹುದು, ಆದ್ರ ದುಷ್ಟ ಅಂತಿರ್ತದೆ, ಅವ್ರ ಹೆಸರು ಇಡ್ಲಾಕ್ ಹೋಗಲ್ಲ. ಯಾರ ರಾವಣ ಅಂತ ಇಟ್ಟಿನ ಹೆಸರು ರಾವಣ ಅಂತ ಯಾರ ಮಕ್ಳಿಗೆ ಇಟ್ಟಿಲ್ಲ, ರಾಮ ಅಂತ ಇಟ್ಟಿರ, ಹೌದಿಲ್ಲ? ಹಂಗಿಂಗ ಹಲವಾರು ಜನ ಆಗಿ ಹೋಗ್ಯಾರ, ಒಬ್ರು ಇಬ್ರು ಅಲ್ಲ ದುಷ್ಟ ಕಂಪನಿ. ಆದ್ರೆ ಅವ್ರ ಹೆಸರು ಯಾರೂ ಇಡೋದಿಲ್ಲ. ಯಾಕ ಅಂತ ಕೇಳಿದ್ರೆ ಅವರು ಶೂರರಲ್ಲ. ಅಂತ ಶೂರರು ಸಹಿತವಾಗಿ ನೂರು ಮಂದ್ಯಾಗ ಒಬ್ಬಿರ್ತಾನ ಅಂತ ಹೇಳ್ತಾರೆ. ಶತೇಶು ಜಾಯತೆ ಶೂರ ಸಹಸ್ರೇಶು ಚ ಪಂಡಿತ. ಸಾವಿರ ಮಂದ್ಯಾಗ ಪಂಡಿತ ಒಬ್ಬನೇ ಇರ್ತಾನ. ಪಂಡಿತರಂಗ ಇರ್ತಾರಲ್ದ ಹೊರತಾಗಿ ಪಂಡಿತರು ಒಬ್ರೇ. ನಮಗೇನು ಈ ಪೂಜ್ಯರು ಕಾಣಿಸ್ತಾರಲ್ಲ ನೋಡು, ಒಂದ್ ಅವ್ರ ಡ್ರೆಸ್ ವಗೇರೆ ನೋಡಿದ್ರೆ ಒಂಥರ ಹಳ್ಳಿ ಗಾಡಿನ ಮುತ್ತೆ ಇದ್ದಂಗೆ ಕಾಣ್ತಾನೆ. ಅದ್ರಾಗ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಬೌಂಡ್ರಿ ಅಂತ ಹೇಳ್ತಾನೆ, ಓಸು ಭಾಷೆದಾಗ ಹೇಳ್ತಾನೆ ಮುತ್ತೆ. ಮರಾಠಿನೂ ಹೇಳ್ತಾರೆ, ಇಂಗ್ಲೀಷ್ನು ಹೇಳ್ತಾನೆ, ಏನು ಸಂಸ್ಕೃತನೂ ಹೇಳ್ತಾರೆ, ಕನ್ನಡನು ನಿಜಗುಂಡ್ರದು ಹೇಳ್ತಾರೆ. ಏನು ಹೀಗೆಲ್ಲ ಪಂಡಿತರು ಎಲ್ಲೋ ಒಬ್ರು ಇರ್ತಿರ್ತಾರೆ. ಸಹಸ್ರೇಶು ಚ ಪಂಡಿತ ವಕ್ತ ದಶಸಹಸ್ರೇಶು. ಆ ಪಂಡಿತರಿದ್ರು ಸಹಿತವಾಗಿ ಹೇಳುವಾಗ ಯಪ್ಪ ಇನ್ನೊಂದ್ ಜರ ಹೇಳ್ರಿ, ಇನ್ನೊಂದ್ ಜರ ಹೇಳ್ರಿ ಅಂತ ಕೇಳಂಗಾಗಬೇಕಲ್ಲ. ಸಾಕ್ ಬಿಡು ಮರ, ಎಟ್ ಹೇಳ್ತೀವಿ ಅಂತ ಅನ್ನಂಗ ಆಗ್ತದ ಒಳಗ. ರಗಡ್ ಹೇಳ್ತಾರದಲ್ಲ, ಸುಮ್ಮ ನನಗೊಂದು ಕತಿ ನೆನಪಾಗಿತ್ತು ಅಂತ ಹೇಳುದು. ಅದು ಎದಕ್ಕ ಮುಂದೆ ಗೊತ್ತಿಲ್ಲ, ಹಿಂದೆ ಗೊತ್ತಿಲ್ಲ, ಸುಮ್ಮ ಹೇಳ್ಕೊತ ಹೊಂಟು ಬಿಡೋದು.
ಆ ಸಂದರ್ಭ ಇಲ್ಲ ಏನಿಲ್ಲ. ಸಾಲಾಗ ಸತ್ಯಕ್ಕೆ ಹುಡುಗರಿಗೆ ಕ್ವಶನ್ ಕೇಳಿ ಸಂದರ್ಭದೊಡನೆ ಸ್ಪಷ್ಟೀಕರಿಸಿರಿ, ಯಾರು ಎಲ್ಲಿಂದ ಯಾವಾಗ ಯಾಕ ಅಂತ ಬಂದಿರ್ತದ. ಯಾಕಪ್ಪ ಮತ್ತೆ ಇಲ್ಲಿ ಸಂದರ್ಭ ಇಲ್ಲಾರ್ದೆ ನೆನಪಾಗ್ಯದ ತಿಳ್ಕೊತ ಕೂತ್ರೆ ಹೆಂಗ? ಹಾಗೆ ಹೇಳ್ತಿರ್ತಲ್ದೆ ಹೊರತಾಗಿ ಕುಂತವರಿಗೆ ರುಚಿ ಆಗುವಂಗ ಇನ್ನೊಂದ್ ಜರ ಹೇಳಿದ್ದು ಕೇಳ್ಬೇಕು, ಕೇಳ್ಬೇಕಂತನ್ನುವಂಗ ಹೇಳೋರು ವಕ್ತ ದಶಸಹಸ್ರೇಶು, ಹತ್ತು ಸಾವಿರ ಮಂದಿಯೊಳಗ ಒಬ್ರಿರ್ತಾರೆ. ಆದ್ರೆ ಇವರೆಲ್ಲ ಹತ್ತು ಸಾವಿರ ಮಂದ್ಯಾಗ ಒಂದು ನೂರು ಮಂದ್ಯಾಗ ಸಾವಿರ ಮಂದ್ಯಾಗ ಸಿಗಬಹುದು. ದಾತ ಭವತಿವಾ ನವ, ಕೊಡವ ಅದನೋ ಇಲ್ಲೋ ಅಂತಾರವರು. ಅದಕ್ಕ ಅದನೋ ಇಲ್ಲೋ ಅಂತಕ್ಕಂಥ ಈ ಕಾಲದೊಳಗ ನಾನು ನೀನು ನಾನು ನೀನು ಅಂತ ತಿಳ್ಕೊಂಡು ಆ ತೇರಿಗೆ ಆ ಬೆಳ್ಳಿಗೆ ಕೊಡೋದು ನೋಡಿ ನಮಗೆ ಬಹಳ ಖುಷಿ ಅನಿಸದೆ. ಇಂಥ ಕೊಡುವತನ ನಿಂಬಲ್ಲಿ ಇತ್ತು ಅಂತಂದ್ರೆ ಬಹುತೇಕವಾಗಿ ಆ ಕೊಡಬೇಕುತ್ತಮನಾದ ವಂಗ್ಯ ಮಗಳಂ ಸತ್ಪಾತ್ರದೋಳು ದಾನಮಂ ಅಂತಾರವ್ರು. ಇಂಥ ಸತ್ಪಾತ್ರಕ್ಕ ನಾವು ದಾನವನ್ನ ಮಾಡಬೇಕು. ಆದ್ರ ಮಾಡತಕ್ಕಂಥ ದಾನ ಹೆಂಗಿರ್ಬೇಕು ಅಂತಂದ್ರೆ, ಇನ್ನ ಈಗ ಮಾತು ಎತ್ತದಾಗ ಅವರು ಒಂದ್ ಎರಡು ಮೂರು ಸಲ ಹೇಳಿದ್ರು, ತಪ್ಪು ತಿಳ್ಕೊಬ್ಯಾಡ್ರಿ ತಪ್ಪು ತಿಳ್ಕೊಬ್ಯಾಡ್ರಿ ಅಂತ ತಿಳ್ಕೊಂಡು. ಯಾಕ ಅಂತ ಕೇಳಿದ್ರೆ ಹೆಸರು ಒಂದ್ಸಲ ಹೇಳ್ಯಾರ ಇಲ್ಲ, ಏ ಮತ್ತೊಮ್ಮೆ ಹೇಳು ಅನ್ನೋರು ಇರ್ತಾರೆ. ಅಥವಾ ಆಗಲೇ ಹೇಳಿದಲ್ಲ ಎಷ್ಟ್ ಸಲ ಹೇಳ್ತೇನೆ ಅವ್ರು ಇರ್ತಿರ್ತಾರ. ಅದಕ್ಕೆ ತಿರುಮುರಿ ಹೇಳಕತ್ತಾರ ಅವ್ರ ಸಂಚಾಲಕರು. ನಾವು ಕಾರ್ಯಕ್ರಮ ಮಾಡಿವಲ್ಲ ಗೊತ್ತಾಗ್ತದೆ. ಆದ್ರೆ ನಾವು ಕೊಡ್ತಕ್ಕಂಥ ದಾನ ಹೇಗಿರ್ಬೇಕು ಅಂದ್ರೆ ಉಪನಿಷತ್ತು ಹೇಳ್ತದೆ, ಹಿಯಾದೇಯಂ ಧಿಯಾದೇಯಂ, ಕೊಡುವ ದಾನ ನಾಚಿಕೆಯಿಂದ ಕೊಡಬೇಕು, ಭಯದಿಂದ ಕೊಡಬೇಕು, ಕೊಟ್ಟಿನಿ ಅನ್ನೋದು ನೆನಪಿಲ್ಲಾರ್ದಂಗೆ ಕೊಡಬೇಕು. ಯಾವನೋ ಒಬ್ಬ ಫ್ಯಾನ್ ಕೊಟ್ಟಿದ್ನಂತ, ಇದೇ ಬ್ಯಾಸಿಗ್ಯಾಗ ಕಾರ್ಯಕ್ರಮ ನಡೆದಿತ್ತು, ಫ್ಯಾನ್ ಕೊಟ್ಟಾನ, ಫ್ಯಾನ್ ಹಾಕ್ಯಾರ, ನಮಗೆ ಹಚ್ಚೋ ಮರ ಒಂದಿನ ಫ್ಯಾನ್ ಹತ್ ನಾಲ್ಕು ಈಗಲ್ಲ ಅಗಡ ಹಚ್ಚಲೈತಿದ್ದೆವು, ಹಚ್ಚು ಫ್ಯಾನ್ ಹತ್ತು ನಾವ್ ಅಂತೀವಿ, ಅವ ಇದ್ರ ಬಂದ್ಕೆ ಬಂದ್ ಮಾಡವ, ನಾವಿದ್ರ ಹಚ್ಚನೋರು ಅವ ಬಂದ್ ಮಾಡವ, ನಾವೆಲ್ಲ ಒಂದ್ ಕಡೆ ಆಗಿದ್ದಿದ್ದು, ಅವ ಬಂದ್ ಮಾಡವ ನಾವ್ ಹಚ್ಚನೋರು. ಯಾಕೋ ಯಾಕರ ಬಂದ್ ಮಾಡ್ತಿ, ಜರ ಗಾಳಿ ಬರ್ಲಿ ಅಂದ್ರೆ, ಏ ಅದ್ರ ಮ್ಯಾಲ ನನ್ನ ಹೆಸರ ನಮ್ಮ ಅಪ್ಪನ ಹೆಸರ ನಮ್ಮ ಊರ ಹೆಸರ ಬರ್ಸಿನಿ, ಅದು ತಿರುಗಲಕತ್ರ ಕಾಣ್ಬೇಕಲ್ರಿ ಸ್ವಾಮಿಗಳ. ಹೆಂಗ ಮಂದಿ ಕಾಣ್ಲಿ ಅಂತ ತಿಳ್ಕೊಂಡು ನಾವು ಮಾಡ್ತಕ್ಕಂಥ ದಾನ ಅದು ದಾನ ಅಂತ ಅನ್ಸ್ಕೊಳ್ಳಲ್ಲ, ಅದಕ್ಕೆ ರಾಜಸ ದಾನ ಅಂತಂತಾರೆ, ಅದು ಸಾತ್ವಿಕ ದಾನ ಅಂತ ಅನ್ಸ್ಕೊಳ್ಳಲ್ಲ. ಇರ್ಲಿ, ವ್ಯವಹಾರಿಕವಾಗಿ ಹೇಳೋದು ಕೇಳೋದು ಇದೆಲ್ಲ ಇದ್ರೆ ನಡೀತಿರ್ತದೆ. ಆದ್ರ ಮನಸ್ಸಿನೊಳಗೆ ಏನದಲ್ಲ, ಈ ಮಡಿವಾಳೇಶ ಕೊಟ್ಟಿದ್ರೊಳಗ ಒಂದು ಸ್ವಲ್ಪ ನಾನು ಕೊಡ್ತಕ್ಕಂಥದ್ದು ಅಂತಕ್ಕಂಥ ಭಾವನೆಯಿಂದ ನಾವು ಕೊಟ್ಟೆವು ಅಂತಂದ್ರೆ ನಮಗೇನಾಗ್ತದ ಅಂತ ಕೇಳಿದ್ರೆ ಮುಂದಿನ ಜನ್ಮದ ಬುದ್ಧಿಯಾಗಿ ಅದು ಬರ್ತದೆ. ಅಂಥ ಕಾರ್ಯಕ್ರಮ ನೀವು ಕೊಂಡಗೋಳಿಯೊಳಗೆ ಪ್ರತಿ ವರ್ಷ ಇದನ್ನ ಒಂದು ವರ್ಷ ಅಲ್ಲ ಎರಡು ವರ್ಷ ಅಲ್ಲ, ನಾವು ಬರ್ಲಕತ್ತು ಬಹುತೇಕ ಬಹಳ ವರ್ಷ ಆಯ್ತು.
ಆ ನೀವು ಈ ಪ್ರಕಾರ ವರ್ಷದ ವರ್ಷಕ್ಕ ಬಹಳ ದೊಡ್ಡದಾಗಿ ಮಾಡ್ತಾ ಬರ್ತಾ ಇದ್ದೀರಿ. ಇಂಥ ಭಾವನೆಯಿಂದ ಕೂಡಿಕೊಂಡಿರ್ತಕ್ಕಂಥ ನಿಮ್ಮಗಳಿಗೆ ಆ ಸದ್ಗುರು ಮಡಿವಾಳೇಶ್ವರ ಕೃಪೆಯನ್ನ ಮಾಡಿ ಅಂತಕ್ಕಂಥದ್ದನ್ನು ಹೇಳ್ತಾ, ಪುರಾಣಿಕರು ಕೆಲವೊಂದು ಸಂಸ್ಕಾರಗಳ ಬಗ್ಗೆ ಹೇಳಿದ್ರು. ಇವತ್ತು ಅವ್ರು ಹೇಳಿದ್ರು ಸಹಿತವಾಗಿ ನೀವು ನಕ್ರಿ ಕೇಳಿದ್ರಿ. ಅದನ್ನ ಅಕಸ್ಮಾತ್ ಯಾಕ ಮೊನ್ನೆ ಒಬ್ಬ ನಮಗ ಇದೇನು ಹನುಮಾನ್ ಇತ್ತಿತ್ತಲಾಗಿ ಜೈರಾಮ್ ಅದೇನು ಕಾರ್ಯಕ್ರಮ ಮಾಡ್ತಿರ್ತಾರಲ್ಲ, ಸಂಸ್ಕಾರ ಬಗ್ಗೆ ಹೇಳ್ರಿ ಅಪ್ಪರು ಹೇಳ್ರಿ ಅಪ್ಪರು, ಏ ಬೇಡಪ್ಪ ಮಾರಾಯ ಚಂದಾಗಿರಿ ತಿಟ್ಟು ಹೇಳಿ ಹೋಗ್ತೀವಿ ಇವತ್ತು ನಾವಂದ್ರೆ ಇಲ್ಲಿ ಹೇಳ್ರಿ ಅಂತಿದ್ದವ. ಈಗ ಕುಂಕುಮ ಹಚ್ಕೋಬೇಕ್ರಿ ಅಂತ ಅವ್ರು ಹೇಳಿದ್ರು, ಶರಗ ಹಚ್ಕೋಬೇಕ್ರಿ ಅಂತ ಹೇಳಿದ್ರು, ವಿಭೂತಿ ಹಚ್ಕೋಬೇಕ್ರಿ ಅಂತ ಅವ್ರು ಹೇಳಿದ್ರು. ಅದನ್ನ ಪುನಃ ಪುನಃ ನಾವ್ ಹೇಳಕತ್ರಿ ಯಾಕೆ ನಮ್ಮ ಕುಂಕುಮದ ಅಂದ್ರೂ ಸ್ವಾಮಿ ನಿನ್ ಕಣ್ಣಂದ್ರೆ ಮಾಡ್ಬೇಕು ನಾವು, ಹೌದಲ್ಲ? ನಾವು ಸೆರಗ ಹೊತ್ಕೋತೀವಿ ಬಿಡ್ತೀವಿ, ನೀ ಏನು ಮಾಡವ ಅಂದ್ರೆ ಏನದು? ಅದಕ್ಕೆ ನಮ್ಮ ಸಂಸ್ಕಾರ ಅಂತಕ್ಕಂಥದ್ದು ಇರಬೇಕು ಅನ್ನೋ ಸಲುವಾಗಿ ಆ ಪೂಜ್ಯರು ಹೇಳ್ಕೊಂಡು ಬಂದಿದ್ದಾರೆ. ಆದಷ್ಟು ಪ್ರಯತ್ನ ಮಾಡಿ ಏನು ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ ಅಂತಂದಂಗ ತಮ್ಮ ತಮ್ಮ ಧರ್ಮದಲ್ಲಿ ಸಾಯುವುದಲೇ ಇರ್ತದೆ. ನಮಗ ಬರೇ ಮನೆ ಏನೋ ಬಂದಿತ್ತಲ್ಲ ಕೊರೋನಾ, ಅದು ಬಂದಾಗ ಈಟ್ ಹಿಡ್ಕೊಂಡು ಹೋಗಕ ಉಸುಲ್ ದಮ್ಗಟ್ಟಂಗ ಆಗ್ತಿತ್ತು ನಮಗೆ. ಖಾಯಮಿ ಅವರೆಲ್ಲ ಕಟ್ಕೋತಾರಲ್ಲ, ಅವ್ರಿಗೆ ಏನು ಆಗ್ಲಿಕ್ಕಿಲ್ಲ, ಅದನ್ನ ಬಿಡಬಾರ್ದು ಅಂತ ಅವ್ರು ಕಟ್ಕೋತಾರೆ. ಮತ್ತೆ ನಿಮ್ಗೇನಾಗಿದೆ? ಬಿಡಬಾರ್ದು ಅಂತ ತಿಳ್ಕೊಂಡು ಅವೆಲ್ಲ ಮಾಡಿದ್ರೆ ಮತ್ತೆ ಚಲೋ ಇರ್ತದೆ, ಗುರ್ತು ಸಿಗ್ತಿರ್ತೀರಿ. ಒಳಗೊಮ್ಮೆ ಮತ್ತೆ ಏನು ಅನ್ನೋದು ಗುರ್ತಿಲ್ಲ, ಇವ್ರು ಯಾರು ಇವ್ರು ಯಾರು ಇದು ಗೊತ್ತೇ ಆಗಲ್ಲ ಏನು. ಅದಕ್ಕೆ ಸಂಸ್ಕಾರ ಅನ್ನೋದು ಅವೆಲ್ಲ ಏನದವಲ್ಲ ವಿಭೂತಿ, ನಮ್ಮದೇನು ಸಿಗ್ನಲ್ ಅಂತಾರೆ ಅದಕ್ಕೆ. ಹ್ಯಾಂಗ ಪೊಲೀಸ್ ಸುಮ್ಮ ಗಪ್ಪಾಗಿ ಬಂದ್ಬಿಟ್ರೆ ನೀವು ಯಾರನ್ನೋದೇ ಗೊತ್ತಾಗಲ್ಲ, ಹೌದಿಲ್ಲ? ಯೂನಿಫಾರ್ಮ್ ಹಾಕೊಂಡ್ ಬಂದತ್ತಂದ್ರೆ ಇವ ಅವನೇ ಅಂತ ತಿಳ್ಕೊಂಡು ತಿಳಿತದೆ. ಹಾಗೆ ಅದೆಲ್ಲ ಸಂಸ್ಕಾರಗಳು, ಗುರುತುಗಳು, ಚಿಹ್ನೆಗಳು ಅವು ಇರಬೇಕಾಗ್ತದೆ. ಅದನ್ನೆಲ್ಲ ಇಟ್ಟುಕೊಂಡು ನೀವು ಚೆನ್ನಾಗಿ ನಡೆದುಕೊಂಡು ಹೋಗ್ರಿ. ಈ ಕಾರ್ಯಕ್ರಮ ಮತ್ತಿಷ್ಟು ಮತ್ತಿಷ್ಟು ದೊಡ್ಡದಾಗಲಿ. ಆ ತೇರು ಎಳೆಯತಕ್ಕಂಥ ಕಾರ್ಯಕ್ರಮ ಆದಷ್ಟು ಬೇಗನೆ ನಡೀಲಿ. ಆ ತೇರಿಗೆ ನಾವು ಬರೋಣ ಅಂತಕ್ಕಂಥದ್ದನ್ನು ಹೇಳ್ತಾ ಎನ್ನ ವಾಗ್ರೂಪ ಗುರಾಮ.